ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಮತ್ತೊಂದು ಕಮರ್ಷಿಯಲ್ ಕ್ರಾಪ್ ಆದಂಥ ಕಲಂಗಡಿ ಬೆಳೆ ಬಗ್ಗೆ, ಕಲಂಗಡಿ ಬೆಳೆಯ ಸಮಗ್ರ ನಿರ್ವಹಣೆ ಬಗ್ಗೆ ನಾವು ಇವತ್ತು ಮಾತಾಡ್ಲಿಕ್ಕೆ ಬರ್ತಿದ್ದೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಈ ಥರ ನಿಮಗೆ ಕನ್ಸಲ್ಟೆನ್ಸಿ ಬೇಕಂದರೆ ಫೋನಲ್ಲೂ ಸಹ ನೀವು ತೊಗೊಳ್ಬೋದು ಕನ್ಸಲ್ಟೆನ್ಸಿನ. ಸೊ ಪರ್ ಕಾಲ್ಗೆ ನಾವು ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತೀವಿ. ಅದೇ ರೀತಿ ನೀವು ನಿಮ್ಮ ಫೀಲ್ಡ್ ವಿಸಿಟ್ ಮಾಡಿ ಅಲ್ಲಿ ನೋಡಿ ನಮ್ಗೆ ಹೇಳ್ಬೇಕಂದ್ರೆ ಅಲ್ಲಿ ನಾವು ಒಂದು ವಿಸಿಟ್ಗೆ ನಮ್ಮ ಲೋಕಲ್ ಇತ್ತಂದರೆ ಐದುನೂರು ರೂಪಾಯಿ ತೊಗೊಳ್ತೀವಿ. ಹೊರಗಡೆ ಒಂದು ನೂರು ಕಿಲೋಮೀಟ್ರ್ ಮೇಲ್ಗಡೆ ಇತ್ತಂದರೆ ನಾವು ಒಂದು ಸಾವಿರ ರೂಪಾಯಿ, ಮತ್ತು ಅದಕ್ಕಿಂತ ಜಾಸ್ತಿ ನಾಲ್ಕುನೂರು ಕಿಲೋಮೀಟ್ರ್ ಮುನ್ನೂರು ಕಿಲೋಮೀಟ್ರ್ ಮ್ಯಾಗ ಇತ್ತಂದರೆ ನಾವು ಮೂರು ಸ ಎರಡು ಸಾವಿರ ರೂಪಾಯಿ ವಿಸಿಟಿಂಗ್ ಚಾರ್ಜ್ ತೊಗೊಳ್ತೀವಿ. ಸೊ ಬನ್ನಿ ಇವತ್ತು ನಾವು ಕಲಂಗಡಿ ಬೆಳೆ ಬಗ್ಗೆ ತಿಳ್ಕೊಳ್ಳೋಣಂತೆ. ಸೊ ಮೇನ್ ಕಲಂಗಡಿಲಿ ಏನೇನು ಸಮಸ್ಯೆಗಳು ಬರ್ತವೆ ಮೊದಲು ಅದನ್ನು ತಿಳ್ಕೊಳ್ಳೋಣ. ಮೇನ್ ಕಲಂಗಡಿಲಿ ಬರುವಂಥ ಸಮಸ್ಯೆ ಮೊದಲನೇದಾಗಿ ನೀವು ಏನು ಬೀಜ ಹಾಕಿದಾಗ ಮೇನು ಮಿಡತೆ ಕಡಿಯುವಂಥ ಒಂದು ಸಮಸ್ಯೆ ಬರ್ತದೆ. ಇನ್ನೇನು ಬಂದಿರ್ತದೆ, ಬೆ ಮೊಳಕೆ ಹೊಡೆದು ಗಿಡ ಬಂದಿರ್ತದೆ. ಸೊ ಸಡನ್ನಾಗಿ ಈ ಭಾಗದಲ್ಲಿ ಹುಳ ಕಡ್ದು ಬಿಡ್ತದೆ, ಸೊ ಆ ಗಿಡ ಸತ್ತೋಗ್ತದೆ. ಇದು ಬೀಜ ಹಾಕೊಂಡವರು. ಇನ್ನು ಸಸಿ ಹಾಕೊಂಡವರಿಗೆ ಆಲ್ಮೋಸ್ಟ್ ಯಾವುದೇ ರೀತಿ ಆ ಥರ ಸಮಸ್ಯೆ ಇರೋದಿಲ್ಲ. ಮ ಗಿಡ ಎಲ್ಲ ಬೆಳವಣಿಗೆ ಚೆನ್ನಾಗಿರ್ತದೆ. ನಂತರ ನೀವು ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂದರೆ ಮೊದಲನೇ ಸೇ ಫಸ್ಟಿಗೆ ಮುಟ್ರು ಬಂದುಬಿಡ್ತಂದರೆ, ಎಲೆ ಮುಟ್ರು ಬಂತಂದರೆ ಅಲ್ಲಿ ನಿಮಗೆ ಸಮಸ್ಯೆ ಆಗ್ತದೆ. ಮೂರನೇದಾಗಿ ಬರುವಂಥ ಸಮಸ್ಯೆ ಹೂವು ಉದುರೋದು ಮತ್ತು ಹೂವು ಕಾಯಿ ಹಾಕದೇ ಇರುವಂಥದ್ದು. ಪರಾಗಸ್ಪರ್ಶದ ಕೊರತೆಯಿಂದ ನಿಮಗೆ ಹೂವು ಫ್ಲವರ್ ನಿಂತ್ಕೊಳ್ಳೋದಿಲ್ಲ, ಅದು ಒಂದು ಸಮಸ್ಯೆ ಆಗ್ತದೆ. ನಾಲ್ಕನೇ ಸಮಸ್ಯೆ, ಎಲ್ಲ ಕಲಂಗಡಿ ಬಂದಿರ್ತದೆ, ಇನ್ನೇ ನೀವು ಕಾಯಿ ಹರಿಬೇಕು, ಲಾಸ್ಟಿಗೆ ವಿಲ್ಟ್ ಬಂದುಬಿಡ್ತದೆ. ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಯಾವ್ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಭಾಳ ಮುಖ್ಯವಾಗಿ ಬೇಕಾಗಿರೋದು ನಿಮ್ಮ ಏನು ಮಣ್ಣಿಗೆ ಏನು ನೀವು ಹಾಕ್ಕೊಳ್ತೀರ ಗೊಬ್ಬರಗಳು, ಅದು ಭಾಳ ಮುಖ್ಯವಾಗಿರ್ತದೆ. ಸೊ ಯಾವ್ಯಾವ ಗೊಬ್ಬರ ಹಾಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕ್ಲಿಯರ್ ಕಟ್ ಇಲ್ಲಿ ಮಾಹಿತಿ ಕೊಡ್ತೀನಿ. ಯಾಕಂದರೆ ಮೇನು ನೀವು ಬೆಡ್ ಅಪ್ಲಿಕೇಶನ್ನ ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಬರುವಂಥ ಸಮಸ್ಯೆ ಉಳಿದಿದ್ದೆಲ್ಲ ಅಲ್ಲೇ ಬೆಡ್ ಅಪ್ಲಿಕೇಶನ್ನಲ್ಲೇ ನೀರು ನಿರ್ವಹಣೆ ಆಗಿಬಿಡ್ತದೆ. ಮೇನ್ ವಿಲ್ಟ್ ಕಂಟ್ರೋಲ್ ಆಗಬೇಕಂದ್ರೆ ಮೇನ್ ನಿಮ್ಮ ಬೆಡ್ ಅಪ್ಲಿಕೇಶನ್ ಇಂಪಾರ್ಟೆಂಟು. ಹಾಗೆ bed application is the very important. ಏನು ನೀವು ಬೀಜ ಗೊಬ್ಬರ ಹಾಕ್ತಿರಲ್ಲ, ಮುಂಚೆ ಏನು ಗೊಬ್ಬರ ಹಾಕ್ತೀರ ಅದು ಭಾಳ ಮುಖ್ಯವಾಗಿರ್ತದೆ. ನೀವು ಕಲ್ಲಂಗಡಿದು ಅರವತ್ತು ದಿನದ ಬೆಳೆ ಆಗಿರೋದ್ರಿಂದ ನೀವು ಇದಕ್ಕೆ ಏನು ಒಂದು ವರ್ಷದಲ್ಲಿ ಬೇರೆ ಬೇರೆ ಬೆಳೆಗಳಿಗೆ ಏನು ಕೊಡ್ತೀರಿ ನೀವು ಪೋಷಕಾಂಶಗಳು, ಅದನ್ನು ನೀವು ಅರವತ್ತೈದು ದಿನದೊಳಗಡೆ ಕೊಟ್ಟು ಮುಗಿಸ್ಬೇಕಾಗ್ತದೆ. ಇದು ಫಾಸ್ಟ್ ಗ್ರೋಯಿಂಗ್ ಪ್ಲ್ಯಾಂಟು ಮತ್ತು ವೆರಿ ಒಂದು ಆರ್ಥಿಕವಾಗಿ ಆದಾಯ ಕೊಡುವಂಥ ಒಂದು ಕ್ರಾಪು. ಇದು ಬರೀ ಎರಡೇ ತಿಂಗಳಲ್ಲಿ ನಿಮ್ಗೆ ಹೆಚ್ಚು ಆದಾಯ ಕೊಡ್ತದೆ. ಸೊ ಅದು ಏನೇನು ಗೊಬ್ಬರ ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಮಾಹಿತಿ ಹೇಳ್ತೀವಿ. ಒಂದನೇದಾಗಿ ನೀವು ಏನು ತಿಪ್ಪೆ ಗೊಬ್ಬರ ಹಾಕ್ತಿದ್ದೀರಿ, ಅದು ಭಾಳ ಚೆನ್ನಾಗಿ ಫೈನ್ ಕಲ್ತಂಥ ಗೊಬ್ಬರ ಹಾಕಬೇಕು. ಹಸಿ ಗೊಬ್ಬರಗಳಿದ್ದರೆ ದಯವಿಟ್ಟು ಹಾಕೋಕೆ ಹೋಗ್ಬೇಡ್ರಿ. ಅದ್ರ ಬದಲಿಗೆ ಆಲ್ಟರ್ನೇಟಿವು ಬೇರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಸಿಗುತ್ತೆ, ಅದನ್ನೇ ಯೂಸ್ ಮಾಡಿ. ಇಲ್ಲ ನೀವು ಆ ತಿಪ್ಪೆ ಗೊಬ್ಬರನೇ ಹಾಕ್ತೀವಿ ಅಂದರೆ ಕಳ್ತಂಥ ಗೊಬ್ಬರ ಹಾಕಿರಿ. ಒಂದು ಮೇನ್ ತಿಪ್ಪೆ ಗೊಬ್ಬರ, ಕಳ್ತಂಥ ತಿಪ್ಪೆ ಗೊಬ್ಬರ ಇರಬೇಕು. ಎಕರೆಗೆ ಮಿನಿಮಮ್ ಅಂದರೆ ಎರಡು ಟ್ರ್ಯಾಕ್ಟರ್ ತಿಪ್ಪೆ ಗೊಬ್ಬರ ಹಾಕಬೇಕಾಗ್ತದೆ ಕಳ್ತಂಥದ್ದು. ಅಂದರೆ ಮಿನಿಮಮ್ಮು ಒಂದು ಎಕರೆಗೆ ಏನಂದರೆ ಹತ್ತು ಟನ್ ಗಂಟ ನೀವು ಹಾಕೊಂಡಷ್ಟು ಒಳ್ಳೆಯದು. ಇಲ್ಲಾಂದರೆ ಎರಡು ಟ್ರ್ಯಾಕ್ಟರ್ ಅಂತಂದರೆ ಮಿನಿಮಮ್ ಅಂದರೆ ಒಂದು ನಾಲ್ಕರಿಂದ ಆರು ಟನ್ ಆಗ್ತದೆ. ಸೊ ಆರು ಟನ್ ನೀವು ತಿಪ್ಪೆ ಗೊಬ್ಬರ ಸೊ ಮಿನಿಮಮ್ ಆರ ಕಡಿಬೇಕು. ಇಲ್ಲಾಂದ್ರೆ ನಾವು ಸ್ಟ್ಯಾಂಡರ್ಡ್ ಇದ್ರ ಪ್ರಕಾರ ಹದಿನಾಲ್ಕು ಟನ್ ಹಾಕಿ ಹಾಕ್ಬೇಕು ಎಕರೆಗೆ. ನಿಮ್ಮ ಕೈಲಿ ಅದು ಅಷ್ಟಾಗ್ತದೆ ಅಂದರೆ ಅಟ್ಲೀಸ್ಟ್ ಮಿನಿಮಮ್ ಎರಡು ಟ್ರ್ಯಾಕ್ಟರ್ ತಿಪ್ಪೆ ಗೊಬ್ಬರ ಹಾಕೋಬೇಕು. ಅದ್ರ ಜೊತೆಗೆ ಒಂದು ಐದು ಚೀಲ, ಒಂದು ನಲ್ವತ್ತರಿಂದ ಐವತ್ತು ಚೀಲ ಇರುವಂಥ ಕುರಿ ಗೊಬ್ಬರ. ಸೊ ಆ ಥರ ಐದು ಚೀಲ ಕುರಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಒಂದು ಎರಡು ಚೀಲ ಕೋಳಿ ಗೊಬ್ಬರ, ಈ ಮೂರು ಮಿಶ್ರಣ ಆಗಿರಬೇಕು. ಅದ್ರ ಜೊತೆಗೆ ನೀವು ಸೂಕ್ಷ್ಮಾಣು ಜೀವಿಗಳನ್ನ ಭಾಳ ಮಿಶ್ರಣ ಮಾಡ್ಕೋಬೇಕಾಗ್ತದೆ. ಅದರಲ್ಲಿ ಮೆಟ್ರೈಸಮು, ಎಮ್ ಆರ್ ಒನ್ನು, ಟ್ರಯೋಜಿಟು, ಟ್ರಯೋಜಿಟ್ ಅಂದರೆ ಟ್ರೈಕೋಡರ್ಮ ಮತ್ತು ಸುಡೋಮೊನಾಸು. ಸೊ ಈ ಥರ. ಮತ್ತು ಇದ್ರ ಜೊತೆಗೆ ನೀವು ಧರಾತತ್ವ ಶಕ್ತಿ, ಪ್ಲ್ಯಾಂಟಿನಮ್ಮು, ಶಾಫ್ಟಿನಫು ಮತ್ತು ಬೇರೆ ಬೇರೆ ನಿಮಿಟೋಡ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೋಗಾಣು ಹರಡುವಂಥ ಜೀವಾಣುಗಳನ್ನ ನೀವು ಈಗಲೇ ಮಿಶ್ರಣ ಮಾಡಿಕೊಂಡ್ರೆ ಭಾರಿ ಬೆಸ್ಟ್ ಆಗ್ತದೆ. ಈ ಗೊಬ್ಬರ ಎಲ್ಲ ಕೊಟ್ಟಾದಮೇಲೆ ಅಥವಾ ಈ ಗೊಬ್ಬರ ಜೊತೆಗೆ ನೀವು ಏನು ಮಾಡ್ಬೋದು, ಒಂದು ಚೀಲ ಡಿ ಎ ಪಿ ಇಲ್ಲಾಂದರೆ ಹತ್ತು ಇಪ್ಪತ್ತಾರು, ನಂತರ ಧರಾಮೃತ ಎಕರೆಗೆ ಹತ್ತು ಬ್ಯಾಗ್ ನೀವು ಧರಾಮೃತ ಹಾಕೊಳ್ಳೋದ್ರಿಂದ ನೀವು ಮುಂದೇನು ವಿಲ್ಟ್ ಬರ್ತದೆ ಗಿಡಗಳಲ್ಲಿ, ಆ ವಿಲ್ಟು ಯಾವುದೇ ಕಾರಣಕ್ಕೂ ನಿಮಗೆ ವಿಲ್ಟ್ ಬರೋದಿಲ್ಲ. ಸೊ ಇದು ಮತ್ತು ಜಿಂಕ್ ಸಲ್ಫೇಟು ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಆದ ಜಿಂಕ್ ಸಲ್ಫೇಟು ಭಾಳ ಮುಖ್ಯವಾಗಿರ್ತದೆ. ಬೇರೆ ಯಾವುದೇ ನೀವು ನ್ಯೂಟ್ರಿಯೆಂಟ್ ನೀವು ಅಪ್ಟೇಕ್ ಮಾಡ್ಬೇಕಂದ್ರೆ ಜಿಂಕ್ ಸಲ್ಫೇಟು ಭಾಳ ಮುಖ್ಯವಾಗಿರ್ತದೆ. ಸೊ ಹಾಗಾಗಿ ಜಿಂಕ್ ಇದ್ದರೆ ಮಾತ್ರ ಉಳಿದಿದ್ದೆಲ್ಲ ಪೋಷಕಾಂಶ ಅಪ್ಟೇಕ್ ಆಗೋದು. ಹಾಗಾಗಿ ಜಿಂಕ್ ಬೇಕು. ಮೆಗ್ನೀಷಿಯಮ್ ಹಾಕ್ಕೊಳ್ಳಿ ಇಪ್ಪತ್ತೈದು ಕೆ ಜಿ. ಸೊ ನಂತರ ಸಿಲಿಕಾನ್, ಎಷ್ಟೋ ಜನ ಭಾಳ ಮುಖ್ಯವಾಗಿ ಮರೆಯುವಂಥದ್ದು ಸಿಲಿಕಾನ್ನ. ಕಂಪಲ್ಸರಿ ಸಿಲಿಕಾನ್ನ ನೀವು ಹಾಕ್ಕೊಳ್ಳೇಬೇಕು. ಯಾಕಂದರೆ ಸಿಲಿಕಾನ್ ಏನು ಮಾಡ್ತದೆ, ಸೊ ಇದು ಎಲ್ಲ ಪೋಷಕಾಂಶಗಳು ಅಪ್ಟೇಕ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತದೆ. ಸೊ ಹಾಗೆ ಸಿಲಿಕಾನು ಒಂದು ಒಳ್ಳೆಯ ಉತ್ತಮವಾದಂಥ ಮೈಕ್ರೋನ್ಯೂಟ್ರಿಯೆಂಟು. ಮತ್ತು ಅದೇನಾಗ್ತದೆ, ಮೈಕ್ರೋಬ್ಸು ಮತ್ತು ಮೈಕ್ರೋನ್ಯೂಟ್ರಿಯೆಂಟು ಮತ್ತು ಮ್ಯಾಕ್ರೋನ್ಯೂಟ್ರಿಯೆಂಟ್ನ ಸರಿಯಾದ ರೀತಿ ನಿರ್ವಹಣೆ ಮಾಡೋ ರೀತಿಯಲ್ಲಿ ಕೆಲಸ ಮಾಡ್ತದೆ. ಸೊ ಎಲ್ಲನೂ ಯಾವ ಎಷ್ಟೆಷ್ಟು ಬೇಕೋ ಅದೆಲ್ಲ ರೀತಿ ಕೆಲಸ ತೊಗೊಳ್ಳೋ ಹಾಗೆ ಮಾಡ್ತದೆ. ಈ silicon is the very important. ಇಷ್ಟು ಪೋಷಕಾಂಶಗಳನ್ನ ನೀವು ಮೊದಲಿಗೆ ಮಿಶ್ರಣ ಮಾಡಿ ಬೆಡ್ ಅಪ್ಲಿಕೇಶನ್ ಮಾಡಿಕೊಂಡ್ರೆ ಸೊ ನಂತರ ನಿಮಗೆ ಬರುವಂಥ ಸಮಸ್ಯೆಗಳು ಕಡಿಮೆ ಇರ್ತದೆ. ಹಾಗೆ ಫಸ್ಟಿಗೆ ನೀವು ಮೇನ್ ಸಾಯಿಲ್ ಅಪ್ಲಿಕೇಶನ್ ಸ್ಟ್ರಾಂಗಾಗಿ ಮಾಡ್ಕೊಳ್ಳಿ, ಉಳಿದಿದ್ದೆಲ್ಲ ನಿಮಗೆ ಆದಾಯಗಳು ಇಳುವರಿ ಎಲ್ಲ ಚೆನ್ನಾಗಿ ಬರ್ತಾ ಹೋಗ್ತದೆ. ಬನ್ನಿ ಈಗ ನಾವು ತಿಳ್ಕೊಳ್ಳೋಣ. ಫಸ್ಟಿಂದ ಏನಂದರೆ ಯಾವ್ಯಾವ ಸಮಸ್ಯೆ ಬರ್ತದೆ ಅಂತ. ಈಗ ಬೆಡ್ ಅಪ್ಲಿಕೇಶನ್ ಅಂತ ಹೇಳಾಯಿತು, ಈಗ ಬೇರೆ ಬೇರೆ ಏನೇನು ಸಮಸ್ಯೆ ಬರ್ತವೆ ಅನ್ನೋದ್ರ ಬಗ್ಗೆ ಬರ್ತದೆ. ನೀವು ನಿಮ್ಮದೇ ಅಂತ ಸೀಡನ್ನ ಖರೀದಿ ಮಾಡಿರಿ, ಸೀಡ್ ಹಾಕಿರಿ. ಸೀಡ್ ಹಾಕಿ ನಾವಂತ ಮೊದಲನೇದಾಗಿ ಬೀಜೋಪಚಾರ ಮಾಡ್ಕೊಳ್ಳಿ ಚೆನ್ನಾಗಿ. ಯಾವುದೋ ಕೆಮಿಕಲಲ್ಲಾರು ಮಾಡಿರಿ, ಆರ್ಗ್ಯಾನಿಕಲ್ಲಾರು ಮಾಡಿರಿ. ಆರ್ಗ್ಯಾನಿಕಲ್ ಮಾಡಿದ್ರೆ ನಿಮಗೆ ಲಾಭಗಳು ಜಾಸ್ತಿ, ಕೆಮಿಕಲ್ ಮಾಡಿದ್ರೆ ಸೊ ಲಿಮಿಟೆಡ್ ಲಾಭಗಳು ಇರ್ತದೆ. ಹಾಗೆ ಡೈಮಂಡ್ ಅನ್ನೋ ಒಂದು ಪ್ರಾಡಕ್ಟಿಂದ ನೀವು ಸೀಡ್ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ಎಸ್ ಟಿ ಅಂತ ಬರ್ತದೆ, ಸೀಡ್ ಟ್ರೀಟ್ಮೆಂಟ್ ಅಂತಲೇ ಇನ್ನೊಂದು ಕಂಪ್ನಿದು ಬರ್ತದೆ. ಇಲ್ಲ ಕೆ ಯಾವುದೇ ಕೆಮಿಕಲ್ ಯಾವುದಾದ್ರು ನೀವು ಮಾಡ್ಕೊಳ್ಬೋದು. ಒಟ್ಟು ಸೀಡ್ ಟ್ರೀಟ್ಮೆಂಟ್ ಮಾಡಿ ಹಾಕೊಳ್ಳೋದ್ರಿಂದ ಒಳ್ಳೆಯದು. ನಂತರ ಏನು ಬೀಜ ಮೊಳಕೆ ಹೊಡಿತದೆ, ಮೊಳಕೆ ಹೊಡೆದು ಸೊ ಕೆಲವೇ ಮೊಳಕೆ ಹೊಡೆದು ಮೊಳಕೆ ಕಾಣ್ತಿದೆ ಅಂದರೆ ನೀವು ಮನೇಲಿ ಬೀಜ ಹಾಕಿದರೆ, ಬೀಜ ನೀವೇ ತೊಗೊಂಬಂದು ಹಾಕ್ಕೊಂಡಿದ್ರೆ ಸಸಿಗಳು ಇನ್ನೇನು ಮೊಳಕೆ ಹೊಡಿತಿದ್ದಂಗೆ ನೀವು ಈ ಕೆಲಸ ಮಾಡಲೇಬೇಕು. ಒಂದು ಮೆಟ್ರೈಸಮ್ ಅಂತ ಬರ್ತದೆ, ಎಮ್ ಆರ್ ಒನ್ ಅಂತೇಳಿ, ಮತ್ತು ಶಾಫ್ಟ್ ಎನಫು, ಇವೆರಡೂ ನೀವು ಮಿಶ್ರಣ ಮಾಡಿ ಇಮಿಡಿಯೇಟಾಗಿ ಡ್ರೆಂಚ್ ಮಾಡಬೇಕು. ಅದೆರಡೂ ಎಲ್ಲಿ ಡ್ರೆಂಚ್ ಮಾಡ್ಬೇಕಂದ್ರೆ ಇದ್ರ ಮೇಲ್ಗಡೆಯಿಂದನೇ ಡ್ರೆಂಚ್ ಮಾಡಬೇಕು, ಕಾಂಡದ ಮೇಲೆ ಆರ್ದಿ ಬೀಳಬೇಕು. ಆಗ ನಿಮಗೆ ಇದೇನೋ ಮಿಡತೆ ಕಡಿತದೆ, ಈ ಸ್ಟೆಮ್ನ ಬಂದು ಕಡಿದು ಬಿಡ್ತವೆ ಹುಳಗಳು. ಸೊ ಆ ಇನ್ಫೆಕ್ಟ್ ಆ ತೊಂದರೆಗಳಿಂದ ನೀವು ಪಾರಾಗ್ಬೋದು. ಇಲ್ಲಾಂದರೆ ಇಲ್ಲೇನೋ ನೀವು ತೊಂದರೆ ಮಾಡ್ಕೊಂಡ್ರೆ ಏನಿಲ್ಲ, ನೀವು ಒಂದೊಂದು ಎಕರೆಗೆ ನಲ್ವತ್ತೈವತ್ತು ಗಿಡಗಳು ಹೋಗಿಬಿಡ್ತವೆ. ಆ ಮತ್ತು ಅದನ್ನು ತೊಗೊಂಬಂದು ಅದನ್ನು ತುಂಬ್ಕೊಳ್ಳೋದ್ರಿಗೆ ನಿಮಗೆ ಗಿಡಗಳ ವೇರಿಯೇಷನ್ ಆದಾಗ ನಿಮ್ಗೆ ಈಲ್ಡಲ್ಲಿ ತೊಂದರೆ ಆಗ್ತದೆ. ಆ ಕಾರಣದಿಂದ ಸೊ ಯಾರು ಬೀಜ ಹಾಕೋತಿದ್ದೀರಿ, ಸೊ ಇದನ್ನು ಕಂಪಲ್ಸರಿ ಫಾಲೋ ಮಾಡಿ. ಇಲ್ಲ ಕೆಮಿಕಲಲ್ಲಿ ಯಾವ್ದಾದ್ರು ಪೆಸ್ಟಿಸೈಡ್ನ ನೀವು ಡ್ರೆಂಚ್ ಮಾಡಬೇಕಾಗ್ತದೆ, ಪೆಸ್ಟಿಸೈಡ್ನ. ಸೊ ಇಲ್ಲಾಂದ್ರೆ ಏನಾಗ್ತದೆ, ನಿಮಗೆ ಸಮಸ್ಯೆಗಳಾಗ್ತದೆ. ನಾ ಕೆಮಿಕಲ್ ಯಾಕೆ ಸಜೆಸ್ಟ್ ಮಾಡಲ್ಲ ಅಂತಂದರೆ, ನೀವು ಈಗ ಫಸ್ಟಿಗೆ ಕೆಮಿಕಲ್ ಮಾಡ್ಕೊಂಬಿಟ್ರೆ ಇಲ್ಲಿ ನೀವೇನು ಮೈಕ್ರೋಬ್ಸ್ಗಳು ಡೆವಲಪ್ಮೆಂಟ್ ಆಗಬೇಕು ಅವೆಲ್ಲ ಸತ್ತೇ ಹೋಗ್ತದೆ. ಇಲ್ಲಿ ಯಾವಾಗ ಮೈಕ್ರೋಬ್ಸ್ಗಳು ಸತ್ತು ಹೋಗ್ತದೆ ಆಗ ಆಟೋಮೆಟಿಕ್ಕಾಗಿ ಮುಂದೆ ನಿಮ್ಗೆ ಬರೋಂಥ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಆ ಕಾರಣ ನಾವೇನು ಹೇಳ್ತೀವಿ ಅಂದರೆ, ಮೇನ್ ನೀವು ಇದರಲ್ಲಿ ನೀವು ಮೆಟ್ರೈಸಮ್ ಮತ್ತು ಶಾಫ್ಟ್ ಎನಫ್. ಮೆಟ್ರೈಸಮ್ ಅಂದರೆ ಅದು ಮೆಟ್ರೈಸಮ್ ಒಂದು ಜೀವಾಣು, ಅದು ಪರ್ಟಿಕ್ಯುಲರಾಗಿ ನಿಮಗೆ ಆ ಇದು ಕಂಟ್ರೋಲ್ ಮಾಡೋದ್ರ ಬಗ್ಗೆ ಕೆಲಸ ಮಾಡ್ತದೆ, ಕಾಂಡ ಮಿಡತೆ ಕಂಟ್ರೋಲ್ ಮಿಡತೆನ. ಅದೇ ರೀತಿ ಶಾಫ್ಟ್ ಎನಫು ಬೇರು ಬೆಳವಣಿಗೆ ಜಾಸ್ತಿ ಮಾಡ್ತದೆ. ಅದರಲ್ಲಿ ಮೈಕೋರೈಸಾ ಮತ್ತು ಬೆಸಿಲಸ್ ಆಕ್ಟಿಮಿಸು ಈ ಥರ ಭಾಳಷ್ಟು ಒಂದು ಎಂಬತ್ತೆಂಟು ಜೀವಾಣುಗಳಿರೋದ್ರಿಂದ ಬೇರು ಬೆಳವಣಿಗೆ ಮತ್ತು ಬೇರಿಗೆ ಏನಾದ್ರು ನೀರು ಜಾಸ್ತಿ ಆಯಿತು, ಮಳೆ ಏನಾದ್ರು ವ್ಯತ್ಯಾಸ ಆಯಿತು, ಬೇರು ಕೊಳೆ ರೋಗ ಮತ್ತು ಫಂಗಿಸೈಡ್ ಆಗೋ ಕೆಲಸ ಮತ್ತು ಜೊತೆಗೆ ಗ್ರೋತ್ ರೆಗ್ಯುಲೇಟರು ಪ್ಲಸ್ ನಿಮಗೆ ರೋಗಗಳು ಹರಡೋದನ್ನ ಕಂಟ್ರೋಲ್ ಮಾಡ್ತದೆ. ಹಾಗಾಗಿ ಫಸ್ಟಿಗೆ ಅದನ್ನು ಮಾಡ್ಕೋಬೇಕು. ನಂತರ ದಿನಗಳಲ್ಲಿ ಎರಡನೇದಂದರೆ ಎಳೆ ಮುಟ್ರು. ಸೊ ನಾವು ಎಳೆ ಮುಟ್ರನ್ನ ಜಾಸ್ತಿ ಮಾಡ್ಕೊಳಿಕ್ಕೆ ಹೋಗ್ಬಾರ್ದು. ಯಾಕೆ ಎಳೆ ಮುಟ್ರಿಲ್ಲೇ ಚಿಕ್ಕದ್ರಲ್ಲೇ ಎಳೆ ಮುಟ್ರಾಗೋಯ್ತು ಅಂದರೆ ಫ್ಲವರ್ ಜಲ್ದಿ ಇನ್ಸೇಷನ್ ಆಗಲ್ಲ. ಯಾವ ಫ್ಲವರ್ ಇನ್ಸೇಷನ್ ಆಗಲ್ಲ, ಆಗ ನಿಮಗೆ ಫ್ಲವರ್ ಜಲ್ದಿ ಇನ್ಸೇಷನ್ ಆಗಲಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಟೈಮ್ ಹೆಂಗೆ ಹೆಂಗೆ ದೂರ ಹೋಗ್ತದೆ, ಕಾಯಿ ಸೈಜ್ ಬರೋದಿಲ್ಲ, ಫ್ಯೂಚರಲ್ಲಿ ತೂಕ ಬರೋದಿಲ್ಲ. ಹಾಗಾಗಿ ಸೊ ನೀವು ಸಾಮಾನ್ಯವಾಗಿ ಮೂರಿಂದ ಐ ಐದನೇ ಎಲೆ ಒಳಗಡೆ ನೀವು ಫ್ಲವರಿಂಗ್ ಇನ್ಸೇಷನ್ ತೊಗೊಂಬಿಡ್ಬೇಕು. ಮೂರಿಂದ ಐದು ಎಲೆಯ ಒಳಗಡೆ ನೀವು ಫ್ಲವರ್ ಇನ್ಸೇಷನ್ ತೊಗೊಂಡ್ರೆ ನಿಮಗೆ ಅಲ್ಲಿ ಕಾಯಿ ಒಳ್ಳೆ ಸೈಜು ಬರ್ತದೆ, ಕ್ವಾಲಿಟಿನೂ ಬರ್ತದೆ. ಸೊ ಹಾಗಾಗಿ ನಾವೇನು ಹೇಳ್ತೇವೆ, ಮುಟ್ ಮುಟ್ರು ಮಾಡ್ಕೋಬಾರ್ದು. ಮುಟ್ರು ಹೆಂಗಾಗ್ತದೆ, ತ್ರಿಪ್ಸು ಮೈಟ್ಸು ಮತ್ತು ಈ ಥರ ನೀರು ಜಾಸ್ತಿ ಬಿಟ್ಟರು ಸಹ ಮುಟ್ರಾಗ್ತದೆ. ನೀರು ನೀವು ಗೊತ್ತಿಲ್ಲದೆ ಫಸ್ಟ್ ಟೈಮ್ ಮಾಡೋರು, ಅಥವಾ ನೀವು ಏನಾದ್ರು ತ ಜಾಸ್ತಿ ತ್ರಿಪ್ಸು ಮೈಟ್ಸ್ ಅಟ್ಯಾಕ್ ಆದರೂ ಸಹ ನಿಮಗೆ ನೀರು ಬೀಳ್ತದೆ. ಸೊ ಹಾಗೆ ನಾವೇನು ಹೇಳ್ತೀವಿ, ನೀವು ಇದು ಮಾಡ್ಕೊಳ್ಳೋಕ್ಕಿಂತ ಮಾಡ್ಕೊಳ್ಳೋ ಟೈಮಲ್ಲೇ ಹೊರಗಡೆಗೆ ಏನಾದ್ರು ಟ್ರ್ಯಾಪ್ ಕ್ರಾಪ್ ಆಗಿ ಏನಾದ್ರು ಬೇರೆ ಮೋಹಕ ಬೆಳೆಗಳನ್ನ ಮಾಡಿಕೊಂಡ್ರೆ ಒಳ್ಳೆಯದೇ. ಉದಾಹರಣೆಗೆ ಬೆಂಡಿ ಮತ್ತು ಈ ಥರ ಜೋಳ, ಈ ಥರ ಯಾವುದೋ ಒಂದು ಬೆಳೆ ಮಾಡಿಕೊಂಡ್ರೆ ನಿಮಗಿದು ನ್ಯಾಚುರಲಾಗಿ ತ್ರಿಪ್ಸು ಮೈಟ್ಸು ಕಂಟ್ರೋಲ್ ಆಗ್ತದೆ. ಇಲ್ಲ ಎಲ್ಲೋ ಟ್ರ್ಯಾಪ್ಸು ನೀವು ಕಂಪಲ್ಸರಿ ಎಲ್ಲೋ ಟ್ರ್ಯಾಪ್ಸು ಹಾಕ್ಕೊಳ್ಳಿ.
ಹದಿನೈದು ಗಿಡಕ್ಕೆ ಒಂದೊಂದು ಅಥವಾ ಇಪ್ಪತ್ತೈದು ಗಿಡಕ್ಕೆ ಒಂದೊಂದು ಎಲ್ಲೋ ಟ್ರ್ಯಾಪ್ಸ್ ಹಾಕೊಳ್ಳೋದ್ರಿಂದ ನಿಮಗೆ ಈ ತ್ರಿಪ್ಸು ಮೈಟ್ಸು ಕಂಟ್ರೋಲು ಆಗ್ತದೆ. ನೀವು ಸ್ಪೆಷಲಾಗಿ ನಾವು ಸ್ಪ್ರೇ ಏನು ಹೇಳ್ತೀವಿ ಅಂದರೆ ಕೆಮಿ ಮೈಕ್ರೋಬಿಯಲ್ ಟೆಕ್ನಾಲಜಿಲಿ ಹೋದ್ರಂದರೆ ಬೆವೀರ ಬೆಸಿನ ಮತ್ತು ಬೆಸಿಲಸ್ ತುರಂತರಸ್ಸು ಅಥವಾ ಬೆ ಬೆಸಿಲಸ್ ಸಬ್ಟಿಲಿಸ್ಸು ಈ ಥರ ಸೂಕ್ಷ್ಮಾಣು ಜೀವಿಗಳನ್ನ ಕಾಂಬಿನೇಷನ್ ನೀವು ಹೋದರೆ ನಿಮಗೆ ಯಾವುದೋ ಮುಟ್ರು ಬರೋದಿಲ್ಲ ಮತ್ತು ಯಾವುದೇ ರೀತಿ ಎಲೆಗಳಿಗೆ ರೋಗನೂ ಬರೋದಿಲ್ಲ, ಫಂಗಿಸೈಡು ಬರೋದಿಲ್ಲ. ಹಾಗೆ ನಾವೇನು ಹೇಳ್ತೀವಿ, ಗೋಲ್ಡ್ ಡಬ್ಲ್ಯೂ ಎಸ್ಸು ಬಯೋಪ್ರೊಟೆಕ್ಟ್ಮಿ ಮತ್ತು ಪುಷ್ಟಿದರ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ಪ್ರೇ ಮಾಡಿಕೊಂಡ್ರೆ ಸೊ ನಿಮ್ಮ ಗಿಡ ಹೆಲ್ದಿಯಾಗಿ ಬೆಳೀತದೆ, ಜೊತೆಗೆ ಒಳ್ಳೆ ಚೆನ್ನಾಗಿ ರಚನೆಯಿಂದ ಬೆಳೀತದೆ, ವಿತೌಟ್ ಮುಟ್ರು ಬೆಳೀತದೆ. ಸೊ ಯಾವಾಗೆಲ್ಲ ವಿತೌಟ್ ಮುಟ್ರು ಬೆಳೀತದೆ, ಇನ್ ಟೈಮಿಗೆ ಫ್ಲವರಿಂಗ್ ಆಗ್ತದೆ. ಸೊ ಇನ್ ಟೈಮ್ ಫ್ಲವರಿಂಗ್ ಆಗಬೇಕಂದ್ರೆ ಅದಕ್ಕೆ ಏನು ಮಾಡಬೇಕು ಅನ್ನೋದು ನಿಮಗೆ ಹಂಗೆ ಹಂತ ಹಂತವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾವ್ರೆ, ನಾನು ನಿಮ್ಗೆ ಹಂಗೆ ಹೇಳ್ತಾ ಹೋಗ್ತಿರ್ತೀನಿ. ಸೊ ಇಲ್ಲಿ ನಂತರ ರೂಟ್ಗೆ ನೀವೇನು ಮಾಡ್ಕೋಬೇಕಲ್ಲ, ಸೊ ರೂಟ್ಗೆ ನಾವೇನು ಹೇಳ್ತೀವಿ ಅಂದರೆ ನೀವು ಜಾಸ್ತಿ ಕೆಮಿಕಲ್ಗೆ ಫೋಕಸ್ ಮಾಡಬೇಡ್ರಿ. ಇಲ್ಲಿ ಏನಪ್ಪ ಅಂದರೆ ನೀವು ಕಲಂಗಡಿ ಅರವತ್ತು ದಿನದ ಬೆಳೆ ಆಗಿರ್ತದೆ, ನೀವು ಆರ್ಗ್ಯಾನಿಕ್ಕು ಮತ್ತು ಕೆಮಿಕಲು ಎರಡು ಕಾಂಬಿನೇಷನ್ ಹೋದರೆ ಗ್ಯಾರಂಟಿ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಿ. ನಾವು ಮೊದಲಿಂದ ಬೇರೆ ಬೇರೆ ವೀಡಿಯೋಗಳಲ್ಲಿ ನಾನು ಹೇಳಿದ್ದೆ ನಿಮಗೆ. ಸೊ ನಾವೇನು ಮಾಡ್ತಿದ್ದೀವಿ ಅಂದರೆ ಫೋಕಸ್ಡ್ ನಮ್ದು ಏನಿರ್ತದೆ ಅಂದರೆ ಒನ್ಲಿ ಏನಪ್ಪ ಅಂದರೆ ಗೊತ್ತಿರುವಂಥದ್ದು D A P, urea, potash ಅಥವಾ ಏನು ನೈಂಟೀನ್ ಹಾಲು ಈ ಥರ ಏನು ನಮ್ಗೆ ಗೊತ್ತಿರ್ತದೆ ಅದನ್ನೇ ಅಷ್ಟೇ ಬಿಟ್ಕೊಂಡು ಬಿಟ್ಕೊಂಡು ಏನಾಗ್ತವೆ ನಾವು. ಮತ್ತು ಕ್ವಾಲಿಟಿ ಗೊಬ್ಬರಗಳನ್ನ ಆಯ್ಕೆ ಮಾಡಬೇಕು. ಗೊಬ್ಬರಗಳಲ್ಲಿ ಬರೀ ನೀವು ಕೆಮಿಕಲ್ ಅಂದ ತಕ್ಷಣ ಯಾವ್ದು ಸಿಗುತ್ತೆ ಕಡಿಮೆ ರೇಟ್ ಇರ್ತದೆ ಅದನ್ನು ತೊಗೊಂಬಂದು ಹಾಕೋದು ಅಂತಲ್ಲ, ಒಳ್ಳೆ ಕ್ವಾಲಿಟಿ ಗೊಬ್ಬರಗಳು, ಅದ್ರ ಜೊತೆಗೆ ಆ ಗೊಬ್ಬರಗಳನ್ನ ಕರಗಿಸಿಕೊಡುವಂಥ ಸೂಕ್ಷ್ಮಾಣು ಜೀವಿಗಳನ್ನ ಬಳಕೆ ಮಾಡಿದ್ರೆ ನಿಮ್ಮ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಭಾಳ ಚೆನ್ನಾಗಿ ಬರ್ತದೆ. ಸೊ ಹಾಗಾಗಿ ನಾವೇನು ಹೇಳ್ತೀವಿ ಅಂದರೆ the combination of organic and chemical at the same time micronutrient and micronutrient. So ಯಾವು ಎಲ್ಲವೂ ಸಹ ನಿಮಗೆ ಅದು ಸೊ ಅಟ್ ಎ ಟೈಮ್ ಆಗಿ ಸಿಗಬೇಕು. ಸೊ ಯಾವುದೋ ಒಂದು ನೀವು ನೈಂಟಿನ್ ಆಲ್ ಫಸ್ಟ್ ಡೇಗೆ ಅದು ಸಸಿ ಹಚ್ಚಿ ಫಸ್ಟ್ ಡೇಗೆ ನೀವು ನೈಂಟಿನ್ ಆಲ್ ಕೊಡ್ತೀರಾ ಅಂತಂದರೆ, ಸೊ ನೈಂಟಿನ್ ಆಲ್ ಜೊತೆಗೆ ನಾವೇನು ರೆಕಮೆಂಡ್ ಮಾಡ್ತೀವಿ, ಒಂದು ಶಾಫ್ಟೆನಫ್ ಅಂತ ಮೈಕ್ರೋಬ್ಸ್ ಬರ್ತದೆ. ನಾನು ಹೇಳ್ತಿರೋಂಥ ಮೈಕ್ರೋಬ್ಸು ಇದು ಕೆಮಿಕಲ್ ಜೊತೆ ಸತ್ತೋಗ್ತದೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾವು ಹೇಳೋಂಥ ಸ ಸೂಕ್ಷ್ಮಾಣುಜೀವಿಗಳು ಇದು ಪೇಟೆಂಟ್ ಪಡೆದಂಥ ಟೆಕ್ನಾಲಜಿ ಹೊಂದಿರುವಂಥ ಸೂಕ್ಷ್ಮಾಣುಜೀವಿಗಳು. ಹಾಗಾಗಿ ನಾವು ಇದನ್ನು ಇಲ್ಲಿ ಹೇಳ್ಬೋದು. ಸೊ ನೀವು ರಾಸಾಯನಿಕ ಗೊಬ್ಬರಗಳ ಜೊತೆ ಇಮಿಡಿಯೇಟಾಗಿ ಒಳ್ಳೆಯ ಕ್ವಾಲಿಟಿ ರಾ ವಾಟರ್ ಸೊಲ್ಯುಬಲ್ ಪ್ರಾಡಕ್ಟ್ ಏನು ಬರ್ತದಲ್ಲ, ಸೊ ಅಂಥದ್ರ ಜೊತೆಗೆ ನೀವು ಈ ಸೂಕ್ಷ್ಮಾಣುಜೀವಿಗಳನ್ನ ಬಳಸಿದ್ರೆ ಯಾವುದೇ ಕಾರಣಕ್ಕೂ ಗಿಡಗಳು ಸೂಕ್ಷ್ಮಾಣುಜೀವಿಗಳು ಸಾಯೋದಿಲ್ಲ. ಅದರಿಂದ ಏನಾಗ್ತದೆ, ಅದೇ ಗೊಬ್ಬರಗಳನ್ನ ತಿಂದು ಗಿಡಗಳಿಗೆ ಅಪ್ಡೇಟ್ ಮಾಡಿಕೊಡ್ತದೆ, ಅದು ಅಪ್ಡೇಟ್ ಮಾಡಿಕೊಡ್ತದೆ. ಸೊ ಹಾಗೆ ನಾವೇನು ಹೇಳೋದು ಅಂದರೆ ಫಸ್ಟಿಗೆ ನೀವೇನು ಬಳಸ್ತಿರ್ತೀರಿ ನೈಂಟೀನ್ ಅಂಥ ಟೈಮಲ್ಲಿ ಪ್ಲಾಂಟಿನಮ್ ಡಬ್ಲ್ಯೂ ಎಸ್ ಅಂತ ಬರ್ತದೆ. ಸೊ ಅದನ್ನು ನೀವು ಮಿಶ್ರಣ ಮಾಡಬರೋದ್ರಿಂದ ನೈಂಟೀನ್ ಎನ್ ಪಿ ಕೆನ ಇದು ಎನ್ ಪಿ ಕೆ ಅಪ್ಟೇಕಿಂಗ್ ಮಾಡ್ಕೊಂಡಂಥ ಸೂಕ್ಷ್ಮಜೀವಿಗಳು ಪ್ಲಾಂಟಿನಮಲ್ಲಿರೋದು. ಸೊ ಹಾಗೆ ಅದ್ರ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತದೆ. ನೀವು ಆಗ ಐದು ಕೆ ಜಿ ಕೊಡೋದು ಅಥವಾ ಎರಡು ಕೆ ಮೂರು ಕೆ ಜಿ ಕೊಡೋದಿತ್ತಂದರೆ ಒಂದೇ ಕೆ ಜಿ ಸಾಕು ಅಥವಾ ಎರಡು ಕೆ ಜಿ ಸಾಕು ಪರ್ ಏಕರು. ಸೊ ಆ ರೀತಿ ನಿಮ್ಮ ಕೆಮಿಕಲ್ ಪ್ರ ಇದನ್ನು ರಿಡಕ್ಷನ್ ಮಾಡ್ತದೆ, ಅದ್ರ ಕೆಲಸನ ಅಪ್ಟಿಮಮ್ ಮಾಡಿಸ್ತದೆ. Main optimum utilisation is important. ಯಾವುದೇ ಒಂದು ಗೊಬ್ಬರದ ನೀವು ಸರಿ ಸಮರ್ಪಕವಾಗಿ ಏನು ತಗೊಳ್ಳೋವಂಥ ಪ್ರಮಾಣ ಏನಿದೆ ಅದು ಭಾಳ ಮುಖ್ಯ ಆಗಿರ್ತದೆ. ಸೊ ಹಾಗೆ ನೀವು ಸೂಕ್ಷ್ಮಾಣು ಜೀವಿಗಳ ಕಾಂಬಿನೇಷನ್ ನೀವು ಕೊಟ್ಟರೆ ಆಗ ನಿಮಗೆ ಎಲ್ಲ ರೀತಿ ಅನುಕೂಲ ಆಗ್ತದೆ.
ಸೊ ನಂತರ ಈ ಮೈಕೋರೈಸಾ ಏನು ನೀವು ಶಾಫ್ಟಿನ ಏನಾಗ್ತದೆ, ನಿಮ್ಮ ನೆಮಿಟೋಡು ಕಂಟ್ರೋಲ್ ಆಗ್ತದೆ. ಒಂದು ನೆಮಿಟೋಡ್ ಕಂಟ್ರೋಲ್ ಆಗ್ತದೆ. ಎರಡನೇದು ನಿಮಗೆ ಏನು ಬ ತಂತು ಬೇರುಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಯಾವಾಗ ನೀವು ತಂತು ಬೇರುಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ನಿಮಗೆ ವಿಲ್ಟ್ ಸಮಸ್ಯೆ ಬರೋದಿಲ್ಲ. ಮುಂದಿಂದೇನು ನೀವು ಗಿಡ ದೊಡ್ಡದಾದ ಮೇಲೆ ಏನು ವಿಲ್ಟ್ ಬರ್ತದಲ್ಲ, ಆ ವಿಲ್ಟ್ ನೀವು ಮೇನು ಮೈಕೋರೈಸಾ ಮತ್ತು ಪ್ಲ್ಯಾಂಟಿನಮು, ಶಾಫ್ಟಿನಫ್ ಏನು ಈ ಥರ ಸೂಕ್ಷ್ಮಾಣುಜೀವಿಗಳು ನಾವು ಹೇಳ್ತೀವಲ್ಲ, ದರತತ್ವ ಶಕ್ತಿ, ಸೊ ಈ ಥರ ಸೂಕ್ಷ್ಮಾಣುಜೀವಿಗಳ ಗೊಬ್ಬರಗಳನ್ನ ನೀವು ರಾಸಾಯನಿಕ ಗೊಬ್ಬರಗಳ ಜೊತೆ ಮಿಶ್ರಣ ಮಾಡ್ಕೊಂಡು ಹೋಗ್ಬೇಕಾದ್ರೆ ಸೊ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಸೊ ಹಾಗೆ ನಾವೇನು ಹೇಳ್ತೀವಿ ಅಂದರೆ ಹದಿನೈದು ದಿನದಲ್ಲಿ ಫ್ಲವರ್ ಇನ್ಸೇಷನ್ ಆಗಬೇಕು. ಆ ಫ್ಲವರ್ ಇನ್ಸೇಷನ್ ಆಗಲಿಕ್ಕೆ ನಾವೇನು ಹೇಳ್ತೀವಿ, ಅದಕ್ಕೇನೇನು ಬೇಕು ಸ್ಪ್ರೇಗಳು, ಅದು ಸೂಕ್ಷ್ಮಾಣುಜೀವಿಗಳ್ದಾಗಿರ್ಬೋದು ಮತ್ತು ಮೈ ಏನು ಪ್ರಚೋದಕಗಳಂತ ಹೇಳ್ತೀವಿ, amino acid, fulvic acid, humic, humic flakes, so ಈ ಥರ ಎಲ್ಲ ಭಾಳಷ್ಟು ಇಂಪಾರ್ಟೆಂಟು. ಮತ್ತು ಜಿಬ್ರಿಲಿಕ್ಕು, ಈ ಥರ ಎಲ್ಲ ಭಾಳಷ್ಟು ಪ್ರಚೋದಕಗಳು ಇರ್ತವೆ. ಅಂಥ ಪ್ರಚೋದಕಗಳನ್ನ ನೀವು ಇಲ್ಲಿ ಬಳಸ್ಕೋಬೋದು ಫ್ಲವರ್ ಇನ್ಸೇಷನ್ಗೆ. ಮತ್ತು ನೀವು ಕೆಮಿಕಲ್ಗಳಿಲ್ಲ ಅಂತಂದ್ರೆ ಏನಾಗ್ತದೆ, ನಿಮಗೆ ಆರ್ಗ್ಯಾನಿಕಲಿ ಅಮಿನೋ ಆ್ಯಸಿಡ್, ಫಿಲ್ವಿಕ್ ಆ್ಯಸಿಡ್ನ ನೀವು ಬಳಸೋದ್ರಿಂದ ಸೊ ಜೇನುಹುಳಗಳು ಜಾಸ್ತಿ ಆಕರ್ಷಣೆ, ಯಾವಾಗ ಜೇನುಹುಳಗಳು ಆಕರ್ಷಣೆ ಜಾಸ್ತಿ ಆಗ್ತದೆ, ಸೊ ಫ್ಲವರ್ ಡ್ರಾಪ್ ಆಗೋಲ್ಲ. ಸೊ ಹಾಗಾಗಿ ನಾವೇನು ಹೇಳ್ತೀವಿ, ಹರಿದರ ಅನ್ನೋ ಒಂದು ಒಳ್ಳೆಯ ಪ್ರಾಡಕ್ಟ್ ಇದೆ, ಆ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ನಿಮಗೆ ಫ್ಲವರ್ ಡ್ರಾಪ್ ಆಗೋದನ್ನ ಭಾಳ ಕಡಿಮೆ ಮಾಡ್ತದೆ. ಫ್ಲವರ್ನ ಜಾಸ್ತಿ, ಯಾಕಂದ್ರೆ ಜೇನುಹುಳಗಳನ್ನ ಆಕರ್ಷಣೆ ಮಾಡ್ತಾ ಇರ್ತದೆ. ಸೊ ಅದರಲ್ಲಿ ಅದೊಂಥರ ಒಂದು ಎಲ್ಲ ರೀತಿ ಎಲೆಗಳಿಂದ ಎಕ್ಸ್ಟ್ರಾಕ್ಟ್ ಮಾಡೋಂಥ ಔಷಧಿ ಮಾಡಿರೋದ್ರಿಂದ ಅದು ಸುವಾಸನೆಗೆ ಜೇನುಹುಳಗಳು ಆಕರ್ಷಣೆ ಆಗ್ತದೆ. ಸೊ ಆ ಜೇನುಹುಳ ಯಾವಾಗ ಆಕರ್ಷಣೆ ಆಗ್ತದೆ, ನಿಮಗೆ ಹೂಗಳು ಉದುರೋದು ಕಡಿಮೆ ಆಗ್ತದೆ. ಸೊ ಅದೇ ರೀತಿ ಕಾಯಿ ಸ್ಟೇಜಲ್ಲಿ ನಾನು ಹೇಳ್ದಂಗೆ ನೀವು ಆ ಗೊಬ್ಬರಗಳು ಮತ್ತು ಸೂಕ್ಷ್ಮಾಣುಜೀವಿಗಳನ್ನ ಸರಿಯಾದ ರೀತಿ ನೀವು ಬಳಕೆ ಮಾಡಿಬಿಟ್ರೆ ಸೊ ನಿಮಗೆ ಏನಿದೆಯಲ್ಲ ಇದು ವಿಲ್ಟ್ ಬರೋದಿಲ್ಲ. ಯಾವಾಗ ವಿಲ್ಟ್ ಬರೋದಿಲ್ಲ ಸೊ ನೀವು ಗೆದ್ರಿ ಅಂತ ಅರ್ಥ. ಎಲ್ಲ ಹಾಕಿರ್ತೀರಲ್ಲ, ಚೆನ್ನಾಗಿ ಬಂದಿರ್ತದೆ, ಆ ಟೈಮ್ ಕರೆಕ್ಟಾಗಿ ವಿಲ್ಟ್ ಬಂದುಬಿಡ್ತದೆ. ಇನ್ನೇನು ಕಾಯಿ ಹಾರ್ವೆಸ್ಟ್ ಮಾಡ್ಬೇಕು ಇನ್ನೊಂದು ವಾರದಲ್ಲಿ ಅನ್ನೋದೇ ಗಿಡ ಸತ್ತಂದರೆ ಇದು ಮೇನ್ ಕಾಯಿ ಏನಿಲ್ಲ, ತೂಕ ಕಡಿಮೆ ಆಗ್ತದೆ ಮತ್ತು ಫುಲ್ಲು ಪಕ್ವತೆ ಆಗೋದಿಲ್ಲ, ಕಾಯಿ ಹಣ್ಣು ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ನಿಮಗೆ ಲಾಸ್ ಆಗ್ತದೆ ಇಲ್ಲಿ. ಸೊ ಹಾಗಾಗಿ ನಾನು ಹೇಳ್ತೀವಿ ವಿಲ್ಟ್ ಮ್ಯಾನೇಜ್ಮೆಂಟ್ ಆಗ್ಬೇಕಂದ್ರೆ ಮೇನ್ ನೀವು ಸಾಯಿಲ್ ಅಪ್ಲಿಕೇಶನು, ಮೈಕ್ರೋಬ್ಸು ಇವೆಲ್ಲನೂ ಬಳಸ್ಕೊತ ಹೋದ್ರೆ ನಿಮಗೆ ಮೇನ್ ವಿಲ್ಟ್ ಬರೋದಿಲ್ಲ. ಹಾಗೆ ಕೆಮಿಕಲ್ ಜೊತೆಗೆ ಇದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಇದನ್ನು ನೀವು ಫಾಲೋ ಮಾಡಲೇಬೇಕು. ಮತ್ತು ಇದು ಅರವತ್ತೈದು ದಿನದ ಬೆಳೆ ಆಗಿರೋದ್ರಿಂದ ನೀವು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಟನ್ ತೆಗೆದ್ರೆ ಹದಿನೈದು ಟನ್ನು ಸರಾಸರಿ ಹೇಳ್ತಾರೆ ಕಂಪ್ನಿಯವರು, ಬೀಜದವರು. ಆದರೆ ನೀವು ಮ್ಯಾಕ್ಸಿಮಮ್ ಸಾಯಿಲ್ ಅಪ್ಲಿಕೇಶನ್ ಚೆನ್ನಾಗಿ ಕ್ವಾಲಿಟಿ ಮಾಡ್ಕೊಂಡೋಗಿ ಕ್ವಾಲಿಟಿ ಗೊಬ್ಬರಗಳ್ನ, ಕ್ವಾಲಿಟಿ ಸೂಕ್ಷ್ಮಾಣುಜೀವಿಗಳ್ನ ಇವೆಲ್ಲ ಬಳಸೋದ್ರಿಂದ ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಟನ್ ನೀವು ಆರಾಮ ತೆಗಿಬೋದು ಎಕರೆಗೆ. ಸೊ ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ನನ್ನ ಜೊತೆ ನನ್ನ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ರೆಗ್ಯುಲರ್ ನೀವು ಕಾಂಟ್ಯಾಕ್ಟ್ ಮಾಡ್ತಾರೆ ಯಾವ ಟೈಮ್ಗೆ ಏನೇನು ಮಾಡಬೇಕು, ಸೊ ಯಾವ ಗೊಬ್ಬರಗಳ ಜೊತೆ ಏನೇನು ಕಾಂಬಿನೇಷನ್ ಸೂಕ್ಷ್ಮಾಣುಜೀವಿಗಳು ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಆಳವಾಗಿ ಹೇಳ್ತಾ ಹೋಗ್ತೀನಿ. ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.